ನಮಸ್ಕಾರ ವೀಕ್ಷಕರೇ, ಜೂನ್ ನಾಲ್ಕು ಹತ್ತಿರಾಗ್ತಾ ಇದ್ದಂತೆ ಹೊಸ ಹೊಸ ರಾಜಕೀಯ ಚಟುವಟಿಕೆಗಳು ಗರಿಗೆದರುತ್ತಿವೆ. ಸಮೀಕ್ಷೆ ಏನೇ ಹೇಳಿದ್ರೂ ಗೆಲ್ಲೋದು ನಾವೇ ಅಂತ ಎನ್ ಡಿ ಎ ನಾಯಕರು ಹೇಳ್ತಾ ಇದ್ದಾರೆ. ಅಷ್ಟೇ ಕಾನ್ಫಿಡೆಂಟ್ ಆಗಿ ಇಂಡಿ ಒಕ್ಕೂಟವು ನಮ್ಮದೇ ಸರ್ಕಾರ ಅಂತ ಹೇಳ್ತಾ ಇದೆ. ಈ ಮಧ್ಯೆ ಪ್ರಧಾನಿ ಮೋದಿ ಇಂದು ನೀಡಿರೋ ಸ್ಟೇಟ್ಮೆಂಟ್ ಹೊಸ ರಾಜಕೀಯ ಲೆಕ್ಕಾಚಾರಗಳಿಗೆ ನಾಂದಿ ಹಾಡ್ತಾ ಇದೆ. ಜೂನ್ ನಾಲ್ಕರ ನಂತರ ಭಾರತದಲ್ಲಿ ರಾಜಕೀಯ ಭೂಕಂಪ ಆಗಲಿದೆ ಅನ್ನೋ ಮಾತನ್ನ ಹೇಳೋ ಮೂಲಕ ಎಲ್ಲರ ಕುತೂಹಲ ಕೆರಳಿಸಿದ್ದಾರೆ. ಜೂನ್ ನಾಲ್ಕರಿಂದ ಮುಂದಿನ ಆರು ತಿಂಗಳ ಕಾಲ ದೊಡ್ಡ ದೊಡ್ಡ ಬದಲಾವಣೆಗಳು ಆಗಲಿದೆ ಅನ್ನೋದರ ಸಿಗ್ನಲ್ ಕೊಟ್ಟಿದ್ದಾರೆ. ಹಾಗಿದ್ರೆ ಆ ಬದಲಾವಣೆಗಳು ಯಾವುದು ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈಗಾಗಲೇ ಭಾರತೀಯರು ಅಂದಾಜಿಸಿರೋ ಪ್ರಕಾರ ಇಂಥದ್ದೇ ಮಾರ್ಪಾಡು ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ಅಣ್ಣಾಮಲೈ ಸೇರಿ ಹಲವು ನಾಯಕರು ಮೋದಿ ತ್ರೀ ಪಾಯಿಂಟ್ ಓ ಬಗ್ಗೆ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಬಾರಿ ಮೋದಿ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದ ನಂತರ ಆಗೋ ಮೇಜರ್ ಸರ್ಜರಿಗಳು ಯಾವುದು, ಯಾವ ವಿಚಾರಗಳ ಬಗ್ಗೆ ಜನರು ನಿರೀಕ್ಷೆ ಇರಿಸಿಕೊಂಡಿದ್ದಾರೆ, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅದ್ಯಾವಾಗ ಮೋದಿ ಕನ್ಯಾಕುಮಾರಿಗೆ ತೆರಳಿ ಧ್ಯಾನ ಮಾಡೋ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ರೋ ಆಗ್ಲಿಂದಲೇ ಭಾರತೀಯರಲ್ಲಿ ಈ ಬಗ್ಗೆ ನಿರೀಕ್ಷೆಗಳು ಶುರುವಾಗಿದ್ವು. ಈಗ ಪ್ರಧಾನಿ ಮೋದಿಯೇ ಜೂನ್ ನಾಲ್ಕರ ಬಳಿಕ ರಾಜಕೀಯ ಭೂಕಂಪ ಅಂತ ಹೇಳಿರೋದು ಈ ಕುತೂಹಲವನ್ನ ದುಪ್ಪಟ್ಟು ಮಾಡ್ತಾ ಇದೆ. ಕಳೆದ ಬಾರಿ ಕೊನೆಯ ಹಂತದ ಚುನಾವಣೆಗೂ ಮುನ್ನ ಮೋದಿ ಕೇದಾರನಾಥದಲ್ಲಿ ಧ್ಯಾನ ಮಾಡಿದ್ರು. ಅದಾದ ಬಳಿಕ ರಿಸಲ್ಟ್ ಬಂದ ಕೆಲವೇ ದಿನಗಳಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತಕ್ಕೆ ಬ್ರೇಕ್ ಹಾಕಲಾಯಿತು. ಆದ್ರಿಂದ ಈ ಬಾರಿಯೂ ಮೊದಲು ಭಾರತದ ಅಭಿವೃದ್ಧಿ ಹಾಗೂ ಏಕತೆಗೆ ತೊಡಕಾಗಿರೋ ಕಾನೂನುಗಳನ್ನ ಸರಿಪಡಿಸೋ ಸಾಧ್ಯತೆಗಳಿವೆ ಅಂತ ನಿರೀಕ್ಷಿಸಲಾಗಿದೆ. ಅದರ ಮೊದಲ ಭಾಗವಾಗಿ ಯುಸಿಸಿಯನ್ನ ಜಾರಿ ಮಾಡಲಾಗುತ್ತೆ ಅನ್ನೋ ಸುದ್ದಿ ಎಲ್ಲಾ ಕಡೆ ಹರಿದಾಡ್ತಾ ಇದೆ. ಇದರ ಜೊತೆಗೆ ಇನ್ನೊಂದಿಷ್ಟು ಜುಡಿಷಿಯಲ್ ರಿಫಾರ್ಮ್ಸ್ ಅರ್ಥಾತ್ ನ್ಯಾಯಾಂಗ ಸುಧಾರಣೆಗಳು ಆಗಲಿವೆ ಅಂತ ಹೇಳಲಾಗ್ತಾ ಇದೆ. ಕೆಲವೊಂದು ಕ್ರೈಮ್ ಅಥವಾ ಅಪರಾಧದ ಕೇಸ್ಗಳಲ್ಲಿ ತಪ್ಪಿತಸ್ಥರು ಎಸ್ಕೇಪ್ ಆಗೋದಕ್ಕೆ ಸುಲಭ ದಾರಿಗಳಿವೆ. ಆದ್ರಿಂದ ಅದನ್ನೆಲ್ಲ ಬಂದ್ ಮಾಡಿದ್ರೆ ತಪ್ಪು ಮಾಡಿದವರಿಗೆ ಸರಿಯಾದ ಶಿಕ್ಷೆಗಳಾಗುತ್ತೆ. ಮೊದಲೇ ಭಾರತದಲ್ಲಿ ದುಡ್ಡಿರುವವರದ್ದೇ ಕಾನೂನು ಅನ್ನೋದು ಜಗಜ್ಜಾಹೀರಾಗಿದೆ. ಇದಕ್ಕೆ ತಾಜಾ ಸಾಕ್ಷಿ ಅಂದ್ರೆ ಪುಣೆಯ ಆಕ್ಸಿಡೆಂಟ್. ಇಬ್ಬರನ್ನ ಕೊಂದವನನ್ನ ಬಚಾವ್ ಮಾಡೋದಕ್ಕೆ ಎಷ್ಟೆಲ್ಲಾ ಜನರು ಸಹಾಯಕ್ಕೆ ಸಿದ್ಧರಿರ್ತಾರೆ ಅನ್ನೋದು ಜನರಿಗೆ ಗೊತ್ತಾಗಿದೆ. ಇದು ಕೇವಲ ಒಂದು ಉದಾಹರಣೆ ಅಷ್ಟೇ. ಇಂಥ ಸಾವಿರಾರು ಲೋಪಗಳು ನಿತ್ಯ ನಮ್ಮ ದೇಶದಲ್ಲಿ ನಡೀತಾನೇ ಇವೆ. ಇದೆಲ್ಲದಕ್ಕೂ ಅಂತ್ಯ ಹಾಡ್ಬೇಕು ಅಂದ್ರೆ ನ್ಯಾಯಾಂಗ ಸುಧಾರಣೆ ಆಗ್ಲೇಬೇಕು. ಈ ನಿಟ್ಟಿನಲ್ಲಿ ನಮ್ಮ ಕಾನೂನನ್ನ ಬಿಗಿಯಾಗಿಸೋದಕ್ಕೆ ಮೋದಿ ಸರ್ಕಾರ ಕ್ರಮ ಕೈಗೊಳ್ಳಲಿದೆ ಅನ್ನೋ ನಿರೀಕ್ಷೆಗಳು ಹೆಚ್ಚಾಗ್ತಾ ಇವೆ. ಇನ್ನು ಇದರ ಜೊತೆಗೆ ಜನರು ನಿರೀಕ್ಷೆ ಇರಿಸಿಕೊಂಡಿರೋ ವಿಚಾರ ಒನ್ ನೇಷನ್ ಒನ್ ಎಲೆಕ್ಷನ್. ಇದು ಭಾರಿ ಕುತೂಹಲ ಕೆರಳಿಸಿರೋ ಟಾಪಿಕ್. ಇಡೀ ದೇಶಾದ್ಯಂತ ಒಂದೇ ಬಾರಿ ಚುನಾವಣೆ ನಡೆಸೋದು ಸಾಧ್ಯವಾಗುತ್ತಾ ಅನ್ನೋದು ಹಲವರಲ್ಲಿರೋ ಪ್ರಶ್ನೆ. ಇದು ಸಾಧ್ಯವಾಗಿದೆ ಆದ್ರೆ ಭಾರತದ ರಾಜಕೀಯ ಇತಿಹಾಸದಲ್ಲೇ ದೊಡ್ಡ ತಿರುವು ಅಂತ ಪರಿಗಣಿಸಬಹುದಾಗಿದೆ.
ಇದರ ಹಿಂದೆ ಸಾಕಷ್ಟು ಉದ್ದೇಶಗಳಿವೆ. ಅದರಲ್ಲಿ ಪ್ರಮುಖವಾಗಿರೋದು ಅಂದ್ರೆ ಹಣ ಪೋಲಾಗೋದನ್ನ ತಡೆಯೋದು. ವರ್ಷವಿಡೀ ಒಂದಲ್ಲ ಒಂದು ರಾಜ್ಯಗಳಲ್ಲಿ ಎಲೆಕ್ಷನ್ ಅಂದ್ರೆ ಅಲ್ಲಿ ಬೂತ್ಗಳ ವ್ಯವಸ್ಥೆ, ಸೆಕ್ಯೂರಿಟಿಗಳ ವ್ಯವಸ್ಥೆ ಹಾಗೂ ಇನ್ನಿತರ ಸಿಕ್ಕಾಪಟ್ಟೆ ಖರ್ಚುಗಳಿರುತ್ತೆ. ಇಂಥ ಖರ್ಚುಗಳನ್ನ ಪದೇ ಪದೇ ಮಾಡೋ ಬದಲು ಒಂದೇ ವರ್ಷದಲ್ಲಿ ಲೋಕಸಭೆ ಹಾಗೂ ಎಲ್ಲಾ ರಾಜ್ಯಗಳ ವಿಧಾನಸಭಾ ಚುನಾವಣೆ ನಡೆಸಿದ್ರೆ ಉಳಿತಾಯ ಆಗುತ್ತೆ ಅನ್ನೋದು ಪ್ರಮುಖ ಉದ್ದೇಶ. ಅಲ್ಲದೆ ಎಲೆಕ್ಷನ್ಗಾಗಿ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹಣ ಸಪ್ಲೈ ಮಾಡುವ ದಂಧೆಗಳು ಕೂಡ ಇದರಿಂದ ಬಂದಾಗುತ್ತವೆ. ಆದ್ರೆ ಇದಕ್ಕೆ ಮಮತಾ ಬ್ಯಾನರ್ಜಿ, ಕೇಜ್ರಿವಾಲ್, ಸ್ಟಾಲಿನ್ ಸೇರಿ ಎಲ್ಲಾ ಪ್ರಾದೇಶಿಕ ನಾಯಕರು ಹಾಗೂ ಕಾಂಗ್ರೆಸ್ ವಿರೋಧವನ್ನ ವ್ಯಕ್ತಪಡಿಸಿದ್ವು. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ, ತಾಂತ್ರಿಕವಾಗಿ ಇದು ಸಾಧ್ಯವಿಲ್ಲ ಅನ್ನೋದನ್ನ ಹೇಳಿದ್ರು. ಆದ್ರೆ ಈ ಬಗ್ಗೆ ಜನರಿಂದ ಒಪಿನಿಯನ್ ಕಲೆಕ್ಟ್ ಮಾಡಿದಾಗ ಇಪ್ಪತ್ತೊಂದು ಸಾವಿರ ಪ್ರತಿಕ್ರಿಯೆ ಬಂದಿತ್ತು. ಇದರಲ್ಲಿ ಎಂಬತ್ತೊಂದು ಪರ್ಸೆಂಟ್ ಜನರು ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಒಲವನ್ನ ತೋರಿಸಿದ್ರು. ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ಅದು ಪಿಒಕೆ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಕಳೆದ ಕೆಲ ದಿನಗಳಿಂದ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ನೀವೇ ನೋಡಿದ್ದೀರಾ. ಭಾರತ ನಮ್ಮ ಮನೆಯ ಆಸ್ತಿ ಅನ್ನೋ ಹಾಗೆ ಹರಿದು ಹಂಚಿದ್ದ ನಾಯಕರು ಕೊಟ್ಟ ಉಡುಗೊರೆಯೇ ಇಂದಿನ ಪಾಕ್ ಆಕ್ರಮಿತ ಕಾಶ್ಮೀರದ ಪರಿಸ್ಥಿತಿ. ಧರ್ಮದ ಆಧಾರದಲ್ಲಿ ದೇಶವನ್ನ ವಿಭಜನೆ ಮಾಡಿ ಪಾಕಿಸ್ತಾನದಲ್ಲಿದ್ದ ಹಿಂದೂಗಳನ್ನ ಮುಗಿಸೋ ಕೆಲಸ ಯಶಸ್ವಿಯಾಗಿ ನಡೀತು. ಭಾರತ ಮಾತ್ರ ಜಾತ್ಯತೀತವಾಗಿ ಉಳಿತು. ಈಗ ಭಿಕಾರಿಯಾಗಿರೋ ಪಾಕಿಸ್ತಾನದಲ್ಲಿ ಜನರಿಗೆ ಒಂದು ಕಪ್ ಟೀ ಕುಡಿಯೋದು ಕಷ್ಟವಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರ ಹೊರೆಯಾಗ್ತಾ ಇದೆ. ಆದ್ರೆ ಬಾಯಿ ಬಿಟ್ಟು ಹೇಳಿಕೊಳ್ಳೋಕೆ ಆಗದೆ ಪಾಕಿಸ್ತಾನ ಒದ್ದಾಡ್ತಾ ಇದೆ. ಆದ್ರೆ ಭಾರತದ ಅನ್ನ ತಿನ್ನೋ ಮಣಿಶಂಕರ್ ಅಯ್ಯರ್ನಂತ ನಾಯಕರಿಗೆ ಮಾತ್ರ ಪಾಕಿಸ್ತಾನ ಬಲಿಷ್ಠವಾಗಿ ಕಾಣ್ತಾ ಇದೆ. ಪಾಕ್ ಆಕ್ರಮಿತ ಪ್ರದೇಶದಲ್ಲಿ ಮೂಲ ಸೌಕರ್ಯ ಇಲ್ಲದೆ ಒದ್ದಾಡ್ತಾ ಇರೋ ಜನರ ಮನಸ್ಸು ಭಾರತದ ಕಡೆಗಿದೆ. ಮೋದಿ ನಮ್ಮ ಸಮಸ್ಯೆಯನ್ನ ಬಗೆಹರಿಸಿ ಅಂತ ಮನವಿ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ವೇಳೆ ಭಾರತದ ತ್ರಿವರ್ಣ ಧ್ವಜ ರಾರಾಜಿಸ್ತಾ ಇವೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಪಾಕ್ ಆಕ್ರಮಿತ ಕಾಶ್ಮೀರ ಸದ್ಯದಲ್ಲೇ ಭಾರತಕ್ಕೆ ಮರು ಸೇರ್ಪಡೆ ಆಗೋ ದಿನಗಳು ದೂರ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಈ ಬಾರಿ ಪಿಒಕೆಗಾಗಿ ಭಾರತ ಯಾವ ಯುದ್ಧ ಮಾಡೋ ಅಗತ್ಯತೆ ಇರೋದಿಲ್ಲ. ಸ್ವತಃ ಪಾಕಿಸ್ತಾನವೇ ಆ ಪ್ರದೇಶವನ್ನ ಸೈಲೆಂಟ್ ಆಗಿ ಭಾರತಕ್ಕೆ ಹಸ್ತಾಂತರ ಮಾಡಲಿದೆ. ಅಂತಹ ಸನ್ನಿವೇಶಗಳು ಸೃಷ್ಟಿಯಾಗಲಿವೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇದಿಷ್ಟು ಮೋದಿ ಸರ್ಕಾರ ಕೈಗೊಳ್ಳಲಿರೋ ನಿರ್ಧಾರ ಅಂತ ಚರ್ಚೆ ಆಗ್ತಾ ಇದೆ. ಆದ್ರೆ ಪ್ರಧಾನಿ ಮೋದಿ ರಾಜಕೀಯ ಭೂಕಂಪ ಅಂತ ಹೇಳಿರೋದನ್ನ ಕೇಳ್ತಾ ಇದ್ರೆ ಒಂದಷ್ಟು ಪಕ್ಷಗಳು ಶಾಶ್ವತವಾಗಿ ಕಣ್ಮರೆಯಾಗೋ ಸಾಧ್ಯತೆಗಳಿದೆಯಾ ಅಂತಲೂ ಹೇಳಲಾಗ್ತಾ ಇದೆ. ವಯನಾಡಲ್ಲಿ ಸ್ಪರ್ಧಿಸಿದ್ದ ರಾಹುಲ್ ಕೆಲವೇ ದಿನಗಳಲ್ಲಿ ಉತ್ತರ ಪ್ರದೇಶಕ್ಕೆ ಓಡಿ ಬಂದ್ರು. ಅಮೇಠಿಯನ್ನ ಆಯ್ಕೆ ಮಾಡಿಕೊಳ್ಳದೆ ತಮ್ಮ ತಾಯಿ ಸ್ಪರ್ಧೆ ಮಾಡ್ತಾ ಇದ್ದ ರಾಯ್ ಬರೇಲಿಯಲ್ಲಿ ಸ್ಪರ್ಧೆ ಮಾಡಿದ್ರು. ಅಲ್ಲಿಯ ವಾತಾವರಣ ನೋಡ್ತಾ ಇದ್ರೆ ಈ ಬಾರಿ ಗೆಲುವು ಈಸಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅತ್ತ ವಯನಾಡು, ಇತ್ತ ರಾಯ್ಬರೇಲಿ ಎರಡೂ ಕೂಡ ಕಬ್ಬಿಣದ ಕಡಲೆ ಅಂತಾಗಿವೆ. ಒಂದು ಕಡೆ ಸೋತು ಇನ್ನೊಂದು ಕಡೆ ಗೆದ್ರೆ ಮರ್ಯಾದೆ ಉಳಿಯುತ್ತೆ. ಎರಡೂ ಕಡೆ ಗೆದ್ದಿದ್ದೆ ಆದ್ರೆ ಇನ್ನೆರಡು ಟರ್ಮ್ ಕಾಂಗ್ರೆಸ್ ಪಾಲಿಗೆ ನಾನೇ ಪಿಎಂ ಅಭ್ಯರ್ಥಿ ಅನ್ನೋದನ್ನ ಹೇಳ್ಕೊಂಡು ಓಡಾಡ್ಬೋದು. ಆದ್ರೆ ಅದೃಷ್ಟ ಕೆಟ್ಟು ಎರಡೂ ಕಡೆ ಸೋತ್ರೆ ಕತೆ ಮುಗೀತು ಅಂತಲೇ ಲೆಕ್ಕ.
ಇಡೀ ಗಾಂಧಿ ಕುಟುಂಬದಲ್ಲೇ ಯಾರ ಕೈಯಲ್ಲೂ ಅಧಿಕಾರ ಇರೋದಿಲ್ಲ. ಬಳಿಕ ಸಂಸತ್ ಪ್ರವೇಶಿಸೋದಕ್ಕೆ ರಾಜ್ಯಸಭೆ ಅನ್ನೋ ಆಪ್ಷನ್ ಇದೆ, ಅದು ಸರಿ. ಆದರೆ ಚುನಾವಣೆಯಲ್ಲಿ ಗೆಲ್ಲಲಿಲ್ಲ ಅಂದ್ರೆ ಅದು ಪಕ್ಷದ ಒಳಗೆ ಯಾವ ಸಂದೇಶ ಪಾಸ್ ಮಾಡುತ್ತೆ ಅನ್ನೋದನ್ನ ಹೊಸದಾಗಿ ಹೇಳಬೇಕಾಗಿಲ್ಲ. ಕಳೆದ ಎರಡು ಸಲಕ್ಕಿಂತ ಕಾಂಗ್ರೆಸ್ಗೆ ಕಡಿಮೆ ಸೀಟ್ಗಳು ಬರೋದರ ಜೊತೆಗೆ ರಾಹುಲ್ ಗಾಂಧಿ ಎರಡೂ ಕ್ಷೇತ್ರದಲ್ಲಿ ಸೋತ್ರೆ ಅಕ್ಷರಶಃ ಅದು ರಾಜಕೀಯ ಭೂಕಂಪವೇ. ಆಮೇಲೆ ಏನೇ ಸರ್ಕಸ್ ಮಾಡಿದ್ರೂ ಅಭಿವೃದ್ಧಿ ಕಾರ್ಯಗಳಿಗೆ ಅಡ್ಡಿಪಡಿಸೋದಕ್ಕೆ ಸಾಧ್ಯವೇ ಇಲ್ಲ. ಮೂರನೇ ಬಾರಿ ಸರ್ಕಾರ ರಚಿಸಿದ ತಕ್ಷಣ ಮೊದಲ ನೂರು ದಿನಗಳು ವಿಕಸಿತ ಭಾರತಕ್ಕಾಗಿ ಕೆಲಸಗಳು ನಡೆಯಲಿವೆ ಅನ್ನೋದನ್ನ ಪ್ರಧಾನಿ ಮೋದಿ ಹೇಳಿದ್ದಾರೆ. ವಿಕಸಿತ ಭಾರತ ಟಾರ್ಗೆಟ್ ಹಿನ್ನೆಲೆ ಅದಕ್ಕೆ ಪೂರಕವಾದ ಒಂದಷ್ಟು ರೆಸಲ್ಯೂಷನ್ಗಳನ್ನ ಪಾಸ್ ಮಾಡೋ ಸಾಧ್ಯತೆಗಳಿವೆ. ಇಂಥ ಹೊತ್ತಲ್ಲಿ ಮುನ್ನೂರ ಎಪ್ಪತ್ತಕ್ಕೂ ಅಧಿಕ ಸೀಟ್ ಎನ್ ಡಿ ಎ ಬಳಿ ಇದ್ರೆ ವಿಪಕ್ಷಗಳಿಗೆ ತಿಪ್ಪರ್ ಲಾಗ ಹಾಕಿದ್ರೂ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಈ ಆರು ಹಂತಗಳಲ್ಲಿ ಟ್ರೆಂಡ್ ಹೇಗಿದೆ, ಗ್ರೌಂಡ್ ಲೆವೆಲ್ನಿಂದ ಯಾವ ಮಾಹಿತಿ ಬಂದಿದೆ ಅನ್ನೋದನ್ನ ಆಧರಿಸಿ ರಾಜಕೀಯ ಭೂಕಂಪದ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದೇ ವಿಶ್ವಾಸ ಇರೋದ್ರಿಂದ ತಮಿಳುನಾಡು ಬಿಜೆಪಿ ಪ್ರೆಸಿಡೆಂಟ್ ಸೇರಿ ಹಲವು ನಾಯಕರು ಮೋದಿ ತ್ರೀ ಪಾಯಿಂಟ್ ಓ ಸಂಬಂಧಿತ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ದಾರೆ. ಸುಮಾರು ಎರಡು ನಿಮಿಷಗಳ ವಿಡಿಯೋವನ್ನ ಅಣ್ಣಾಮಲೈ ಶೇರ್ ಮಾಡಿದ್ದು, ಇದರಲ್ಲಿ ಹತ್ತು ವರ್ಷಗಳ ಅಧಿಕಾರದಲ್ಲಿ ಪ್ರಧಾನಿ ಮೋದಿ ಮಾಡಿದ್ದ ಸಾಧನೆಗಳನ್ನ ಕ್ವಿಕ್ ಆಗಿ ತೋರಿಸಲಾಗಿದೆ. ಮತ್ತೆ ಪ್ರಧಾನಿ ಮೋದಿ ಪಟ್ಟಕ್ಕೆ ಕಂಬ್ಯಾಕ್ ಆಗಲಿದ್ದಾರೆ ಅನ್ನೋದನ್ನ ಈ ಮೂಲಕ ಹೇಳಲಾಗಿದೆ. ಅಲ್ಲದೆ ಈ ಬಾರಿ ಪ್ರಧಾನಿ ಮೋದಿ ತಮ್ಮ ಆಧ್ಯಾತ್ಮಿಕ ಪ್ರವಾಸಕ್ಕೆ ಆಯ್ದುಕೊಂಡಿರೋ ಜಾಗವು ತಮಿಳುನಾಡಿನ ಕನ್ಯಾಕುಮಾರಿ. ಆದ್ರಿಂದ ಈ ಬಾರಿ ತಮಿಳುನಾಡಿನಿಂದಲೇ ದೊಡ್ಡ ಸಂದೇಶ ಬರಲಿದೆಯಾ ಅನ್ನೋ ಕುತೂಹಲ ಎಲ್ಲರಲ್ಲೂ ಹೆಚ್ಚಾಗ್ತಾ ಇದೆ. ಅದೇ ವಿಶ್ವಾಸ ಇರೋದ್ರಿಂದಲೇ ಒಂದು ಹೆಜ್ಜೆ ಮುಂದಕ್ಕೆ ಇಡಲಾಗಿದೆ ಅಂತ ಹೇಳಲಾಗ್ತಿದೆ. ಒಟ್ನಲ್ಲಿ ಅದೆಷ್ಟೋ ದಶಕಗಳಿಂದ ಇಂಥ ಕೆಲಸಗಳನ್ನ ಮಾಡಿ ತೋರಿಸ್ತೇವೆ ಅಂತ ಬಿಜೆಪಿ ನಾಯಕರು ಹೇಳ್ತಾ ಬಂದಿದ್ರು. ಮಧ್ಯೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ಒಂದಷ್ಟು ಕೆಲಸಗಳಾದವು. ಅದಾದ ಬಳಿಕ ಸರಿಯಾಗಿ ಅಧಿಕಾರ ಸಿಕ್ಕಿದ್ದು ಪ್ರಧಾನಿ ಮೋದಿಗೆ. ಈ ಅವಧಿಯಲ್ಲಿ ಅವರು ಎಷ್ಟರ ಮಟ್ಟಿಗೆ ಜನರ ವಿಶ್ವಾಸವನ್ನ ಉಳಿಸಿಕೊಂಡಿದ್ದಾರೆ ಅನ್ನೋದು ನಿಮಗೆ ತಿಳಿದಿದೆ. ಆದ್ರಿಂದ ಮತ್ತಷ್ಟು ನಿರೀಕ್ಷೆಗಳು ಹೆಚ್ಚಾಗ್ತಾ ಇವೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.